ನಮಸ್ಕಾರ. ಇವತ್ತು ನಾವು ಇತಿಹಾಸದ ಪುಟಗಳಲ್ಲಿ ದಾಖಲಾದ ಅತ್ಯಂತ ಭಯಾನಕ ಮನುಷ್ಯ ವನ್ಯಜೀವಿ ಸಂಘರ್ಷಗಳಲ್ಲಿ ಒಂದರ ಕಥೆಯನ್ನ ಕೇಳೋಣ. ಇದು ಆಫ್ರಿಕಾದ ಕಾಡುಗಳಲ್ಲಿ ನಡೆದ ಒಂದು ನಿಜವಾದ ಘಟನೆ. ಅಲ್ಲಿ 2 ಸಿಂಹಗಳು ಸಾವಿರಾರು ಜನರ ಮೇಲೆ ಅಕ್ಷರಶಃ ಭಯದ ಸಾಮ್ರಾಜ್ಯವನ್ನೇ ಸ್ಥಾಪಿಸಿದ್ವು. ಸರಿ, ಹಾಗಾದ್ರೆ ಕಥೆಯೊಳಗೆ ಹೋಗೋಣ ಬನ್ನಿ. ನೋಡಿ, ಈ ಕಥೆಯ ಶುರುವೇ ಒಂಥರ ಮೈ ಜುಮ್ಮನ್ನಿಸುತ್ತೆ. ಅಲ್ಲಿನ ಸ್ಥಳೀಯ ಭಾಷೆಯಲ್ಲಿ Tsavo ಅಂದರೆ ಹತ್ಯಾಕಾಂಡದ ಸ್ಥಳ ಅಂತ. ಬಹುಶಃ ಮುಂದೆ ಅಲ್ಲಿ ನಡೆಯಲಿದ್ದ ಘಟನೆಗಳಿಗೆ ಈ ಹೆಸರು ಒಂದು ಮುನ್ನುಡಿಯಂತಿತ್ತು ಅನ್ಸುತ್ತೆ. ಆ ಹೆಸರೇ ಆ ಜಾಗದ ಬಗ್ಗೆ ಒಂದು ಭಯಾನಕ ಚಿತ್ರಣವನ್ನ ಕೊಡುತ್ತೆ, ಅಲ್ವಾ? ಈ ಕಥೆಯ ಮುಖ್ಯ ಪಾತ್ರಧಾರಿ Lieutenant Colonel John Henry Patterson, ಕೇವಲ 30 ವರ್ಷದ ಒಬ್ಬ ಸಮರ್ಥ ಬ್ರಿಟಿಷ್ ಅಧಿಕಾರಿ. ಬ್ರಿಟಿಷ್ ಸಾಮ್ರಾಜ್ಯಕ್ಕಾಗಿ ಆಫ್ರಿಕಾದ ಹೃದಯ ಭಾಗದಲ್ಲಿ ಈ Tsavo ನದಿಯ ಮೇಲೆ ಒಂದು ರೈಲ್ವೆ ಸೇತುವೆಯನ್ನ ಕಟ್ಟುವ ದೊಡ್ಡ ಜವಾಬ್ದಾರಿ ಹೊತ್ತು ಇಲ್ಲಿಗೆ ಬಂದಿದ್ರು.
ಪ್ಯಾಟರ್ಸನ್ ಮತ್ತು ಅವರ ಜೊತೆಗಿದ್ದ ಸುಮಾರು 8,000 ಕಾರ್ಮಿಕರು, ಅವರಲ್ಲಿ చాలా ಜನ ಭಾರತದಿಂದ ಬಂದವರು. ಅವರು ಕಾಲಿಟ್ಟ ಜಾಗ ಅತ್ರ ಸುಂದರವಾಗಿರಲಿಲ್ಲ. ದಟ್ಟ ಹಸಿರು ಕಾಡುಗಳು ನಿಧಾನವಾಗಿ ಕೆಂಪು ಮರಳಿನ, ಎಲೆಗಳೇ ಇಲ್ಲದ ಚೂಪಾದ ಮುಳ್ಳಿನ ಮರಗಳಿದ್ದ ಥರು ಮರುಭೂಮಿಯಾಗಿ ಬದಲಾಯಿತು. ತಮ್ಮ ಮನೆಯಿಂದ ಸಾವಿರಾರು ಮೈಲಿ ದೂರದಲ್ಲಿ ಈ ಭಯಾನಕ ಭೂದೃಶ್ಯವೇ ಅವರಲ್ಲಿ ಕಾದಿದ್ದ ಅಪಾಯದ ಮೊದಲ ಸೂಚನೆ ಕೊಟ್ಟಿತ್ತು.
ಸರಿ, ಇಲ್ಲಿಂದ ಶುರುವಾಗುತ್ತೆ ನೋಡಿ ಅಸಲಿ ಕಥೆ. ಆರಂಭದಲ್ಲಿ ಎಲ್ಲವೂ ಚೆನ್ನಾಗಿಯೇ ಇತ್ತು. ಆದರೆ ಕೆಲವೇ ದಿನಗಳಲ್ಲಿ ಒಬ್ಬ ಪ್ರಮುಖ ವ್ಯಕ್ತಿ ಕಾಣೆಯಾಗುವುದರೊಂದಿಗೆ ನಿಜವಾದ ಭಯೋತ್ಪಾದನೆ ಶುರುವಾಯಿತು. ಕ್ಯಾಂಪಿನಲ್ಲಿದ್ದ ಗೌರವಾನ್ವಿತ ಸಿಖ್ ಅಧಿಕಾರಿಯಾಗಿದ್ದ ಸಿಂಗ್ ಇದ್ದಕ್ಕಿದ್ದ ಹಾಗೆ ಕಾಣೆಯಾದರು. ಕಾರ್ಮಿಕರಲ್ಲಿ ತಕ್ಷಣವೇ ಆತಂಕ ಶುರುವಾಯಿತು. ಅವರಲ್ಲಿದ್ದ ಮೂಢನಂಬಿಕೆಗಳಿಗೆ ಜೀವ ಬಂದು ದೆವ್ವಗಳವನನ್ನು ಹೊತ್ತೊಯ್ದು ಅಂತ ಮಾತಾಡ್ಕೊಳ್ಳೋಕೆ ಶುರು ಮಾಡಿದ್ರು. ಮೊದಮೊದಲು ಇದನ್ನೆಲ್ಲ ನಂಬದ ಪ್ಯಾಟರ್ಸನ್ಗೆ ಸಿಂಗ್ನಂತಹ ಶಿಸ್ತಿನ ವ್ಯಕ್ತಿ ಹೀಗೆ ನಾಪತ್ತೆ ಆಗೋದು ಹೇಗೆ ಸಾಧ್ಯ ಅಂತ ಅನ್ನಿಸ್ತು. ಅವರ ಮನಸ್ಸಲ್ಲಿ ಅನುಮಾನದ ಜೊತೆ ಆತಂಕವೂ ಶುರುವಾಯಿತು. ಪ್ಯಾಟರ್ಸನ್ ಸುಮ್ಮನೆ ಕೂರ್ಲಿಲ್ಲ. ತಾವೇ ಖುದ್ದಾಗಿ ತನಿಖೆ ನಡೆಸಿದಾಗ ಅವರಿಗೆ ಭಯಾನಕ ಸತ್ಯದ ದರ್ಶನ ಆಯಿತು. ಸಿಂಗ್ನ ಗುಡಿಸಲನತ್ರ ಕೆಂಪು ಮರಳಿನಲ್ಲಿ ಆಳವಾದ ಸಿಂಹದ ಹೆಜ್ಜೆ ಗುರುತುಗಳು, ರಕ್ತದ ಕಲೆಗಳು, ತನ್ನನ್ನು ಉಳಿಸ್ಕೊಳ್ಳೋಕೆ ಸಿಂಗ್ ನಡೆಸಿದ ಹತಾಶ ಹೋರಾಟದ ಗುರುತುಗಳು ಸ್ಪಷ್ಟವಾಗಿ ಕಂಡು. ಇದು ಕಳ್ಳತನನೂ ಅಲ್ಲ, ದೆವ್ವದ ಕೃತ್ಯನೂ ಅಲ್ಲ, ಇದೊಂದು ಪ್ರಾಣಿಯ ಕ್ರೂರ ದಾಳಿ ಅಂತ ಖಚಿತವಾಯಿತು.
ಒಂದಾದ ಮೇಲೆ ಒಂದರಂತೆ ದಾಳಿಗಳು ಜಾಸ್ತಿಯಾದವು. ಈ ಸಿಂಹಗಳು ಕೇವಲ ಪ್ರಾಣಿಗಳಾಗಿರ್ಲಿಲ್ಲ, ಅವುಗಳು ಭಯಾನಕ ಬುದ್ಧಿವಂತಿಕೆ ಮತ್ತು ನಿರ್ಭಯತೆಯನ್ನ ಪ್ರದರ್ಶಿಸಿದ್ವು. ಇದರಿಂದ ಅವುಗಳನ್ನ ತಡೆಯೋದು ಅಸಾಧ್ಯವೇ ಆಗ್ಬಿಟ್ಟಿತ್ತು. ಪ್ರತಿ ರಾತ್ರಿಯೂ ಭಯದಲ್ಲೇ ಬದುಕುತ್ತಿದ್ದ ಸಾವಿರಾರು ಕಾರ್ಮಿಕರು ತಮ್ಮನ್ನು ತಾವು ರಕ್ಷಿಸಿಕೊಳ್ಳೋಕೆ ಏನೆಲ್ಲ ಪ್ರಯತ್ನ ಮಾಡಿದ್ರು ಗೊತ್ತಾ? ಕ್ಯಾಂಪಿನ ಸುತ್ತಲೂ ದೊಡ್ಡದಾದ ಮುಳ್ಳಿನ ಬೇಲಿಗಳನ್ನು ಕಟ್ಟಿದ್ರು, ರಾತ್ರಿ ಇಡೀ ದೊಡ್ಡ ಬೆಂಕಿ ಉರಿಸ್ತಿದ್ರು, ಡಬ್ಬ ಪಾತ್ರೆಗಳನ್ನ ಬಡಿದು ಶಬ್ದ ಮಾಡ್ತಿದ್ರು, ಮತ್ತೆ ಬಂದೂಕು ಹಿಡಿದ ಕಾವಲುಗಾರರನ್ನು ನೇಮಿಸಿದ್ರು. ಹಗಲಲ್ಲಿ ಸೇತುವೆ ಕಟ್ಟೋದು, ರಾತ್ರಿಯಲ್ಲಿ ಪ್ರಾಣ ಉಳಿಸ್ಕೊಳ್ಳೋ ಹೋರಾಟ. ಅವರ ಬದುಕು ಹೀಗಾಗಿತ್ತು. ಆದರೆ ಇವೆಲ್ಲವೂ ವ್ಯರ್ಥವಾಯಿತು. ಆ ರಕ್ಷಣಾ ವ್ಯವಸ್ಥೆಗಳು ಸಂಪೂರ್ಣವಾಗಿ ಫೇಲಾದವು. ಆ ಸಿಂಹಗಳು ಎಷ್ಟೊಂದು ಧೈರ್ಯಶಾಲಿ ಮತ್ತು ಕುತಂತ್ರಿಗಳಾಗಿದ್ವು ಅಂದ್ರೆ ಅವು ಬೆಂಕಿಗೂ ಹೆದರ್ಲಿಲ್ಲ. ಎತ್ತರದ ಮುಳ್ಳಿನ ಬೇಲಿಗಳ ಮೇಲೆ ಆರಾಮಾಗಿ ಹಾರಿ ಬರ್ತಿದ್ವು.
ಕೆಲವೊಮ್ಮೆ ಬಲಿಪಶುವನ್ನ ಮುಳ್ಳಿನ ಬೇಲಿಯ ಮೂಲಕವೇ ಎಳೆದುಕೊಂಡು ಹೋಗ್ತಿದ್ವು. ಅಬ್ಬಬ್ಬಾ! ಪ್ರತಿದಿನ ರಾತ್ರಿ ಕ್ಯಾಂಪಿನ ಹತ್ತಿರ ಸಿಂಹಗಳ ಗರ್ಜನೆ ಕೇಳುತ್ತಿದ್ದಂತೆ ಕಾರ್ಮಿಕರ ಧೈರ್ಯವೆಲ್ಲ ಕುಸಿದು ಹೋಗುತ್ತಿತ್ತು. ಕೆಲಸ ನಿಂತು ಹೋಯಿತು. ನೂರಾರು ಜನ ಕ್ಯಾಂಪ್ ಬಿಟ್ಟು ಓಡಿಹೋದರು. ಉಳಿದವರ ಬಾಯಲ್ಲಿ ಒಂದೇ ಮಾತು: ಎಚ್ಚರ ಸಹೋದರರೇ, ದೆವ್ವಗಳು ಬರುತ್ತಿವೆ. ಇದು ಬರೀ ಭಯವಾಗಿರ್ಲಿಲ್ಲ, ಅದೊಂದು ಸಾಮೂಹಿಕ ಹತಾಶೆಯ ಕೂಗಾಗಿತ್ತು.
ಈ ಭಯದ ಮಧ್ಯೆ ಕೆಲವು ವಿಚಿತ್ರವಾದ, ಸ್ವಲ್ಪ ನಗು ಬರುವಂಥ ಘಟನೆಗಳು ನಡೀತು. ಒಂದ್ಸಲ ಸಿಂಹ ಗುಡಿಸಲಿಗೆ ನುಗ್ಗಿ ಮಲ್ಗಿದ್ದ ವ್ಯಕ್ತಿಯನ್ನ ಬಿಟ್ಟು ಅವನ ಹಾಸಿಗೆಯನ್ನ ಎಳ್ಕೊಂಡೋಯ್ತು. ಇನ್ನೊಂದ್ಸಲ ಮತ್ತೊಂದು ಸಿಂಹ ಮನುಷ್ಯನ ಗಾತ್ರದ ಅಕ್ಕಿ ಚೀಲವನ್ನ ಎತ್ಕೊಂಡೋಡೋಯ್ತು. ಈ ಘಟನೆಗಳು ಭಯದ ನಡುವೆಯೂ ಒಂಥರ ವಿಚಿತ್ರ ಹಾಸ್ಯವನ್ನ ಸೃಷ್ಟಿಸಿದ್ವು.
ಈ ಹಂತದಲ್ಲಿ ಸೇತುವೆ ಕಟ್ಟೋ ಇಂಜಿನಿಯರ್ ಆಗಿದ್ದ ಪ್ಯಾಟರ್ಸನ್ ಒಬ್ಬ ಗೀಳಿನ ಬೇಟೆಗಾರನಾಗಿ ಬದಲಾದ್ರು. ಈ ನರಭಕ್ಷಕರನ್ನ ಕೊಲ್ಲೋದೇ ಅವರ ಜೀವನದ ಒಂದೇ ಒಂದು ಗುರಿಯಾಗಿ ಹೋಯ್ತು. ಪ್ಯಾಟರ್ಸನ್ ಈ ಸಲ ಒಂದು ಪಕ್ಕಾ ಪ್ಲಾನ್ ಮಾಡಿದ್ರು. ರೈಲ್ವೆ ಹಳಿಗಳಿಂದ ಒಂದು ದೊಡ್ಡ ಪಂಜರವನ್ನ ಕಟ್ಟಿ ಅದರೊಳಗೆ ಬಂದೂಕು ಹಿಡಿದವರನ್ನ ಅಡಗಿಸಿಟ್ರು. ಸಿಂಹ ಒಳಗೆ ಬಂದ ತಕ್ಷಣ ಬಾಗಿಲು ಮುಚ್ಕೊಳ್ಳುವ ವ್ಯವಸ್ಥೆ ಮಾಡಲಾಗಿತ್ತು. ಇದು ಒಂದು ಖಚಿತವಾದ ಯೋಜನೆಯಂತೆ ಕಾಣುತ್ತಿತ್ತು.
ಆದರೆ ಇಲ್ಲೂ ಅದೃಷ್ಟ ಕೈಕೊತ್ತು. ಸಿಂಹ ಪಂಜರದೊಳಗೆ ಬಂತು. ಆದರೆ ಒಳಗಿದ್ದ ಸೈನಿಕರು ಗಾಬರಿಯಿಂದ ಮನಬಂದಂತೆ ಗುಂಡು ಹಾರಿಸೋಕೆ ಶುರು ಮಾಡಿದ್ರು. ಅವರೊಂದು ಗುಂಡು ನೇರವಾಗಿ ಹೋಗಿ ಬಾಗಿಲಿನ ಬೀಗಕ್ಕೆ ತಾಗಿ ಅದನ್ನ ಮುರಿದುಹಾಕಿತ್ತು. ಸಿಂಹ ಬಾಗಿಲನ್ನ ತಳ್ಳಿಕೊಂಡು ಆಶ್ಚರ್ಯಕರ ರೀತಿಯಲ್ಲಿ ತಪ್ಪಿಸ್ಕೊಂಡು ಹೋಯಿತು. ಪ್ಯಾಟರ್ಸನ್ನ ಹತಾಶೆ ಮತ್ತಷ್ಟು ಹೆಚ್ಚಾಯಿತು.
ಹಲವಾರು ತಿಂಗಳುಗಳ ಭಯ, ಹತಾಶೆ ಮತ್ತು ವೈಫಲ್ಯಗಳ ನಂತರ ಕಥೆ ತನ್ನ ಅಂತಿಮ ಘಟ್ಟಕ್ಕೆ ಬಂತು. ಪ್ರತಿಯೊಂದು ನರಭಕ್ಷಕನೊಂದಿಗಿನ ಕೊನೆಯ ಮತ್ತು ನಾಟಕೀಯ ಮುಖಾಮುಖಿಯ ಸಮಯ ಬಂದೇ ಬಿಡ್ತು. ಡಿಸೆಂಬರ್ 9, 1898ರ ರಾತ್ರಿ ಪ್ಯಾಟರ್ಸನ್ ಒಂದು ಕತ್ತೆಯ ಶವವನ್ನ ಆಮಿಷವಾಗಿಟ್ಟು ಮರದ ಮೇಲೆ ಕಾಯ್ತಾ ಕೂತಿದ್ರು. ಮಧ್ಯರಾತ್ರಿ ಒಂದು ನಿಟ್ಟುಸಿರು ಕೇಳಿಸಿತು. ಆಶ್ಚರ್ಯ ಅಂದ್ರೆ ಸಿಂಹ ಕತ್ತೆಯ ಹತ್ತಿರ ಬರೋ ಬದಲು ಪ್ಯಾಟರ್ಸನ್ರನ್ನೇ ಬೇಟೆಯಾಡೋಕೆ ಬಂದಿತ್ತು. ಸರಿಯಾದ ಸಮಯ ನೋಡಿ ಪ್ಯಾಟರ್ಸನ್ 3 ಗುಂಡುಗಳನ್ನ ಹಾರಿಸಿದ್ರು. ಬೆಳಗ್ಗೆ ಗಾಯಗಳಿಂದ ತುಂಬಿದ್ದ 9 ಅಡಿ 8 ಇಂಚಿನ ಆ ದೈತ್ಯ ಸಿಂಹ ಸತ್ತು ಬಿದ್ದಿತ್ತು.
ಮೊದಲ ಸಿಂಹ ಸತ್ತ ಮೇಲೆ 10 ದಿನಗಳ ಕಾಲ ಸಂಪೂರ್ಣ ಶಾಂತಿ. ಕಾರ್ಮಿಕರು ಮತ್ತೆ ಕೆಲ್ಸಕ್ಕೆ ಬಂದ್ರು, ಕ್ಯಾಂಪಿನಲ್ಲಿ ಸಂಭ್ರಮದ ವಾತಾವರಣ. ಆದರೆ ಆ ನೆಮ್ಮದಿ ಹೆಚ್ಚು ದಿನ ಉಳಿಲಿಲ್ಲ. 11ನೇ ದಿನ ಅದರ ಜೊತೆಗಾರ ಸಿಂಹ ವಾಪಸ್ ಬಂತು. ಈ ಸಲ ಅದು ಹೆಚ್ಚು ಜಾಗರೂಕವಾಗಿತ್ತು, ತನ್ನ ಸಂಗಾತಿಯ ಸಾವಿಗೆ ಸೇಡು ತೀರಿಸ್ಕೊಳ್ಳೋಕೆ ಬಂದ ಹಾಗೆ ಕಾಣುತ್ತಿತ್ತು.
ಕೊನೆಯ ಯುದ್ಧ ಇದೆಯಲ್ಲ, ಅದು ಅತ್ಯಂತ ಭಯಾನಕವಾಗಿತ್ತು. ಪ್ಯಾಟರ್ಸನ್ 5 ಬಾರಿ ಗುಂಡು ಹಾರಿಸಿ ಸಿಂಹದ ಕಾಲುಗಳನ್ನ ಮುರಿದರು. ಆದರೂ ಅದು ದಾಳಿ ಮಾಡೋದನ್ನ ನಿಲ್ಲಿಸಲಿಲ್ಲ. ಗಾಯಗೊಂಡ ಆ ಪ್ರಾಣಿಯ ರೋಷ ನೋಡಿ ಪ್ಯಾಟರ್ಸನ್ನ ಸಹಾಯಕರು ಪ್ರಾಣಭಯದಿಂದ ಓಡಿಹೋದರು. ಪ್ಯಾಟರ್ಸನ್ ಒಬ್ರೇ ಮರ ಹತ್ಬೇಕಾಯಿತು. ಕೆಳಗೆ ಮುರಿದ ಕಾಲುಗಳಲ್ಲೇ ಆ ಸಿಂಹ ಮರದ ಮೇಲೆ ಹಾರೋಕೆ ಪ್ರಯತ್ನಿಸಿ ಅವರ ಬೂಟುಗಳನ್ನ ಇಂಚುಗಳ ಅಂತರದಲ್ಲಿ ಮಿಸ್ ಮಾಡ್ಕೊಳ್ತು. ಕೊನೆಗೆ ಪ್ಯಾಟರ್ಸನ್ ಅಂತಿಮ ಗುಂಡು ಹಾರಿಸಿ ಸಾವೋದ ಆ ಭಯಾನಕ ಆಡಳಿತವನ್ನ ಕೊನೆಗೊಳಿಸಿದ್ರು. ಸಿಂಹಗಳು ಸತ್ತವು, ಆದರೆ ಅವುಗಳ ಕತೆ ಅಮರವಾಯಿತು.
Tsavoದ ಘಟನೆ ಒಂದು ದಂತಕಥೆಯಾಗಿ ಉಳಿದುಕೊಂಡಿದೆ ಮತ್ತು ಇವತ್ತಿಗೂ ವೈಜ್ಞಾನಿಕ ಚರ್ಚೆಗಳಿಗೆ ಕಾರಣವಾಗಿದೆ.
ಲೆಫ್ಟಿನೆಂಟ್ ಕರ್ನಲ್ ಪ್ಯಾಟರ್ಸನ್ ಅವರ ಅಧಿಕೃತ ದಾಖಲೆಗಳ ಪ್ರಕಾರ ಆ 9 ತಿಂಗಳ ಸಮಯದಲ್ಲಿ ಈ 2 ಸಿಂಹಗಳು ಕನಿಷ್ಠ 135 ಜನರನ್ನು ಕೊಂದಿದ್ದವು. ಇದು ನಿಜಕ್ಕೂ ಒಂದು ಬೆಚ್ಚಿ ಬೀಳಿಸುವ ಸಂಖ್ಯೆ. ಆದರೆ ಇಲ್ಲೊಂದು ದೊಡ್ಡ ಟ್ವಿಸ್ಟ್ ಇದೆ. ಪ್ಯಾಟರ್ಸನ್ ಹೇಳಿದ್ದು 135 ಜನರನ್ನ ಕೊಂದಿವೆ ಅಂತ. ಆದರೆ ಇತ್ತೀಚಿನ ವೈಜ್ಞಾನಿಕ ವಿಶ್ಲೇಷಣೆಗಳು ಬೇರೆದೇ ಕತೆ ಹೇಳ್ತವೆ. ವಿಜ್ಞಾನಿಗಳು ಆ ಸಿಂಹಗಳ ಮೂಳೆ ಮತ್ತು ಕೂದಲಿನಲ್ಲಿರುವ ರಾಸಾಯನಿಕ ಗುರುತುಗಳನ್ನ, ಅಂದರೆ ಐಸೋಟೋಪಿಕ್ ಡೇಟಾವನ್ನ ಬಳಸಿ ಅವು ತಮ್ಮ ಜೀವನದಲ್ಲಿ ಏನು ತಿಂದಿವೆ ಅಂತ ಪತ್ತೆ ಹಚ್ಚಿದ್ದಾರೆ. ಈ ವಿಶ್ಲೇಷಣೆಯ ಪ್ರಕಾರ ಅವುಗಳು ಸುಮಾರು 35 ಜನರನ್ನ ತಿಂದಿರಬಹುದು ಅಷ್ಟೇ ಅಂತ ಅಂದಾಜಿಸಲಾಗಿದೆ. ಹಾಗಾದ್ರೆ ನಿಜವಾದ ಸಂಖ್ಯೆ ಯಾವುದು? 135 ಅಥವಾ 35?
ವೈಜ್ಞಾನಿಕ ವಿಶ್ಲೇಷಣೆಯನ್ನ ಪ್ರಶ್ನಿಸುವರೂ ಇದ್ದಾರೆ. ಅವರ ವಾದ ಏನು ಅಂದ್ರೆ, ಮೊದಲನೇದಾಗಿ ಅಲ್ಲಿ ಕೆಲಸ ಮಾಡ್ತಿದ್ದ ಅನೇಕ ಭಾರತೀಯ ಕಾರ್ಮಿಕರು ಸಸ್ಯಾಹಾರಿಗಳು. ಹಾಗಾಗಿ ಅವರ ದೇಹದ ರಾಸಾಯನಿಕ ಗುರುತು ಬೇರೆಯಾಗಿರ್ಬೋದು. ಎರಡನೇದಾಗಿ, ಪ್ಯಾಟರ್ಸನ್ ಹೇಳುವ ಹಾಗೆ ಈ ಸಿಂಹಗಳು ತಮ್ಮ ಬಲಿಪಶುಗಳನ್ನ ಪೂರ್ತಿಯಾಗಿ ತಿನ್ನುತ್ತಿರಲಿಲ್ಲ, ಸುಮ್ಮನೆ ಕೊಂದು ಬಿಡ್ತಿದ್ವು. ಆದರೆ ಮುಖ್ಯವಾಗಿ ಆ ಅಧ್ಯಯನ ಹೇಳಿದ್ದು ಎಷ್ಟು ಜನರನ್ನು ತಿನ್ನಲಾಗಿದೆ ಅಂತ, ಎಷ್ಟು ಜನರನ್ನು ಕೊಲ್ಲಲಾಗಿದೆ ಅಂತ ಅಲ್ಲ. ಸಿಂಹಗಳು ಕೊಂದರೂ ತಿನ್ನದವರ ಸಂಖ್ಯೆ ಇದರಲ್ಲಿ ಸೇರಿಲ್ಲ ಅಲ್ವಾ?
ಈ ಇಡೀ ಕತೆ ನಮಗೆ ಒಂದು ಪ್ರಮುಖ ವಿಷಯವನ್ನ ನೆನಪಿಸುತ್ತೆ. ನಾವು ಎಷ್ಟೇ ಮುಂದುವರೆದರೂ, ಎಷ್ಟೇ ದೊಡ್ಡ ಗುಂಪುಗಳಲ್ಲಿ ಮತ್ತು ಸಂಘಟನೆಗಳಲ್ಲಿ ಇದ್ರೂ ಪ್ರಕೃತಿಯ ಮುಂದೆ ನಾವಿನ್ನೂ ಆಹಾರ ಸರಪಳಿಯ ಒಂದು ಭಾಗವೇ ಆಗಿದ್ದೇವೆ ಅನ್ನೋದನ್ನ ಮರಿಬಾರದು. ಹಾಗಾದ್ರೆ Tsavoದ ಈ ನರಭಕ್ಷಕರು ಕೇವಲ ದಂತಕಥೆಯ ದೈತ್ಯರೇ, ಅಥವಾ ಪ್ರಕೃತಿಯು ತನ್ನ ಕಾಡುತನವನ್ನ ಉಳಿಸ್ಕೊಳ್ಳೋಕೆ ಯಾವಾಗಲೂ ಪ್ರಯತ್ನಿಸುತ್ತೆ ಮತ್ತು ಮಾನವನ ಅತಿಕ್ರಮಣವನ್ನ ವಿರೋಧಿಸುತ್ತೆ ಅನ್ನೋದಕ್ಕೆ ಇದೊಂದು ಕಠೋರ ಜ್ಞಾಪನೆಯೇ? ಇದರ ಬಗ್ಗೆ ಯೋಚಿಸಿ.